ಯಾಕಪ್ಪ ಅಂತ ಹೆಂಗ್ ಕೂತಿಲ್ಲ ಯಾಕ?
ಬಾರಪ್ಪ ಶಾಂತ, ಏನ್ ಮಾಡ್ಬೇಕಲ್ಲ ಕೊಡಿ, ಖರ್ಚಿಗೆ ಒಂದ್ ರೂಪಾಯಿ ಇಲ್ದಂಗ ಆಗ್ಯದ, ಹೆಂಗ್ ಮಾಡ್ಬೇಕಪ್ಪ ನಂಗ ಆಗ್ಬಿಟ್ಟದ ಆಳ.
ಹಾ ಖರ್ಚಿಗೆ ರೊಕ್ಕಿಲ್ಲ, ನಡಿ ಹೋಗ ಮಾಡಿ.
ಹ್ಮ್
ಅಲ್ಲಿ ಆದ ಒಂದು ಎಲೆಕ್ಷನ್ ಟೈಮ್ ಬಂದದ. ಎಲೆಕ್ಷನ್ ಈಗ ಎಲೆಕ್ಷನ್ಗೆ ಮಹೇಶ ಈ ವರ್ಷ ಹತ್ತಿ ಪತ್ತಿ ಭಾರಿ ಮಾಡ್ದಾನ.
ಹ್ಮ್ ಹ್ಮ್
ಹೆಂಗನ ಮಾಡಿ ಎಲೆಕ್ಷನ್ ನಿಲ್ಸೋ ಜವಾಬ್ದಾರಿ ನಿಂದು.
ಏನ್ ಕಂಡ ಕಂಡ ಹುಷಾರಲ್ಲಿ ಅವನ್ ಹೆಂಗ್ ಒಳಗಾತನ.
ರೊಕ್ಕ ಉಸ್ಕಳಪ್ಪ ಅರೇ ಅಂತ ಕ ಇದನ್ನೇ ಸೋತನ ಧರ್ಮರಾಯ ಅಂತ ಸೋತನ ಹೇಳಿಕೆ ಮಾತಿಗೆ ಇದು ಸೋಲಂಗಿಲ್ಲ.
ಹಾ ನಡಿ ಶಾಂತ್ಯ, ಯಾವನಿಗಾದ್ರ ಕೆಟ್ಟದ್ ಮಾಡ್ಬೇಕಾದ್ರ ಕೆಟ್ಟ ಟ್ರ್ಯಾಕ್ಟರ್ ಕೊಡ್ಸ್ಬೇಕಂತ ಇಲ್ಲ ಎಲೆಕ್ಷನ್ಗೆ ಬಾ ಹೋಗಮ್ಮ ಬಾ.
ಬಾ ಬಾ ಮತ್ತೆ ಅದನ್ನೇ ಮಾಡ ಬಾ ಈಗ ಬಾ ಬಾ.
ಹೌದಪ್ಪ, ಇವನು ಏನ್ ಹತ್ತಿ ಬೆಳೆದ, ಏನ್ ಮೆಣಸಿನಕಾಯಿ ಅಬಾಬ ನಮಗ್ ನೋಡಿದ್ರೆ ಎಕರೆಗೆ ಮೂರ್ ಕ್ವಿಂಟಲ್ ಬರವಲ್ವಪ್ಪ.
ಹಂಗೆ ಬಾ. ಅದೃಷ್ಟ ಹಂಗದಪ್ಪ ಒಂದು ಬೆಂಕಿ ಹಚ್ಕೊಂಡು ಹೋಗ.
ಹೌದ್ ನೋಡ. ಏನಪ್ಪ ಮಹೇಶ, ಅಲ್ಲ ಏನ ಎಲೆಕ್ಷನ್ ನಿಂದಿರ್ತಾನಂತ ಊರ್ ತುಂಬ ಸುದ್ದಿ ಆಗ್ಯದಲ್ಲ ಕೊಡಿ.
ಯಾರಣ್ಣ?
ಏ ಊರಾಗ ಮಂದಿ ಎಲ್ಲ ಅನ್ನಕತ್ತಾರ ಮಹೇಶ ನಿಂದ್ರ ಸಮ ಪೀಸಲ್ಲ ಅಂತ.
ಎಲ್ಲ ಎಲ್ಲಾರು ಅನ್ನಕೈತಾರ ಮಹೇಶ್
ಯಾವ್ದ ಗಾಳಿ ಸುದ್ದಿ ಕೇಳಿರಣ್ಣ, ನಮ್ಗೆ ಯಾಕೆ ಬೇಕು? ನಾವೇನ್ ಅದ್ರಾಗ ಒಕ್ಕಂಬರ ಮತ್ತೆ ಅಂದ ನಮ್ ತಾತ ನಮ್ಮ ಅಪ್ಪ ನಾವ ನಾವು ಇನ್ನೂ ಹೊಲ ಮನೆ ಮಾಡ್ಕೊಂಡು ಬೆಳಕಾದ್ರ ಕೊಂಕಳದಾಗ ಬುತ್ತಿಟ್ಕೊಂಡು ಹೊಲಕ್ ಹೋಗೋರ್ ನಮ್ಗೆ ಯಾಕಪ್ಪ ಯಪ್ಪ? ಏ ನಿಮಿಷ,
ಇಲ್ಲ ಮಹೇಶ, ನೀನು ಎಲ್ಲರಿಗೂ ಬೇಕಿದ್ದ ಮನುಷ್ಯ, ಊರ್ ಗೌಡ ಅದೇ ಅನ್ನಕತ್ತಾನ.
ಏ ಯಪ್ಪೋ,
ಮಹೇಶ ಆದ್ರ ನೀ ಗೆದ್ದು ಬರ್ತಾನಂತ, ಯಾಕಂದ್ರೆ ಯಾರಿಗ್ ಕೆಟ್ಟದ್ ಮಾಡಿದ ಮನುಷ್ಯ ಅಲ್ಲ ನೀನ್.
ಯಾಕ ಬೇಡಪ್ಪ.
ಯಪ್ಪ ನೀನ್ ಚಿಂತೆ ಮಾಡ್ಬೇಡ ಮರ, ನೀ ಮನೆ ಮಕ್ಕಂಡ್ರೆ ಬರ್ತದಪ್ಪ.
ಕಲಾಸ್
ಹಾ
ಹಾ
ನೀನ್ ನಾಮಿನೇಷನ್ ತುಂಬಷ್ಟೇ ಬಂದ್ಬಿಡು.
ಮತ್ತೆ ಮತ್
ಬಂದು ಸುಮ್ನೆ ಮನೆ ಮಕ್ಕ ನೀನ್ ಬರ್ಲಕ್ಕಂದ್ರ ಮತ್ತೆ ಅವತ್ ನಾನ್ ಮಾರೇ ತೋರ್ಸಂಗಿಲ್ಲ ಆತ.
ಅದ್ ಏನಾದ ಖರ್ಚಿನ ಅವೆಲ್ಲ ನಮ್ಮ ಕೈ ಕೊಟ್ಟು ಬಿಡು, ನಾವೆಲ್ಲ ಓಡಾಡಿ ಅನ್ಸ್ತೀವಿ. ನೀನು ಆರಾಮ ನೋಡಿ ಮಕ್ಕಳಲ್ಲೇ ಬರ್ತದ ಮಾರ.
ಅಲ್ಲಪ್ಪ ಬ್ಯಾಡದಾಗ ಹತ್ತನೇ ಮಾಡ್ಲಿ ಖರ್ಚಲ್ಲ ನಾವು ಸುಮ್ನೆ
ಓ ನಾವೇನ್ ತಿಂತೀವೇನಪ್ಪ ಯಾರಪ್ಪ ಏನ
ಅದಲ್ಲ
ಅಲ್ಲ ಅಲ್ಲ, ನೀವೇನ್ ತಿನ್ಲಾರ್ದವ್ರೆ ಬಿಡು, ಆದ್ರ ನಮ್ಗೆ ಯಾಕಣ್ಣ ಅಂತ
ಮತ್ತೆ ಈ ಯಪ್ಪ ನೀನ್ ನಿಂತ್ರ ನಮ್ಮಂತವ್ರು ಏನೋ ಮನೆ ಪನೆ ಕಾಣ್ತವಪ್ಪ.
ಹಿಂಗೆ ಅಂತ ಹಿಂಗೆ ಅಂತ ಹಿಂದೆ ಉಳಿದ್ಬಿಟ್ಟಿವಿ ನಾವು.
ಯಪ್ಪ ಅವ್ ನೋಡಿದಿಲ್ಲ ಅವ್ನ್ ರಾಮೆ.
ಅವು ಎಲ್ಲ
ಹಾ ಆಚೆ ವರ್ಷ ಎಲೆಕ್ಷನ್, ಆ ಸಲ ಎಲೆಕ್ಷನ್ ನಿಂತ ಮೂರ್ ಮನೆ ಕಟ್ಟಿದ, ಎರಡ್ ಎಕರೆ ಹೊಲ ತಗೊಂಡನ.
ಹೌದಾ?
ಮತ್ತೆ ಏ ದುಡ್ಡು ದುಡ್ಡು
ಮತ್ತೆ ನೀನು ಎಲ್ಲರಿಗೂ ಬೇಕಿದ್ದ ಮನುಷ್ಯ ಮಾರ್ರೆ, ನೀ ಸುಮ್ಮನೆ ಹೂವನಪ್ಪ ನೀನು ಮುಂದಿನ ನಾವು ನೋಡ್ತೀವಿ.
ಹಾ
ಏನ್ ಮಾಡ್ತಿದ್ದೆ ನಾವು ನಿಂದಿರ್ತಿದ್ವಿ, ನಮ್ಗೆ ಹಾಕಂಗಿಲ್ಲ, ಅದಕ್ಕೆ ಸುಮ್ಮನೆ ಆಗಿವಿ ನಾವು.
ಅಲ್ಲಣ್ಣ, ನಾನು ಇನ್ನ ಹತ್ತಿ ಮಾರಿಲ್ಲ ಏನಿಲ್ಲ, ರೊಕ್ಕ ಈಗ ನಾಳೆ ಇಲ್ದ ನಾಡ್ದ ಎಲೆಕ್ಷನ್, ಇನ್ನ ಮೂರ್ನಾಲ್ಕು ದಿನದಾಗ ಅದೇನು
ತೋ ನಿನ್ನ ಶಾಣೆ ಹತ್ತಿ ಎಲ್ಲಿಗೆ ಹೋಗ್ತದ ಮಾರಮಂತ ನಮ್ಮ ಗೌಡ್ನಲ್ಲಿ ಶಾಣಪ್ ಗೌಡ್ನಲ್ಲಿ ತರಮಂತ ಕೊಡ್ತಾರ ಬಾ ರೊಕ್ಕ, ನಾನು ಇಸ್ಕೊಡ್ ನಮ್ ಜಮಾನತ್.
ಸಾಲ? ಹಾ
ಏ ಏ ನಾನೇ ನಾನೇ ಸ್ಟಾಂಪಿನ ಮ್ಯಾಗ ಸಾಕ್ಷಿ ಸಹಿ
ಏ ಜಮಾನತ್ ಹತ್ತಿಲ್ಲಪ್ಪ ನೀನು. ಮತ್ತೆ ಏನಮ್ ನೀನು
ಏ ಇಲ್ಲಣ್ಣ ಇಲ್ಲಣ್ಣ, ನಾನು ಹೇಳೋದ್ ಕೇಳು.
ಮಾಡ್ತಾ ಇದ್ದೆ. ಏ ರೇ ನೀನ್ ಸರ್
ಆತ ಗೌಡ ಅಷ್ಟು ಸುಲಭ ಅಲ್ಲಪ್ಪ, ಹೊಲ ಮನೆ ಎಲ್ಲ ಬರ್ಸ್ಕೊಂಡ್ ಕೊಡ್ತಾನ.
ನೀನ್ ಮಾರಿ ಅಂತ ತೋರ್ಸು ಕೊಡ್ಲಿಕ್ಕಂದ್ರೆ ನಾನು ಮತ್ತೆ ನನಗೈತೆ.
ಯಪ್ಪ ಮಹೇಶ ಅಂತ ಇಷ್ಟ ಅಂದ್ರೆ ಕಣ್ಣು ಮುಚ್ಚಿ ಕೊಡ್ತಾನ.
ಹಾ
ನೀ ಬಾ, ನಾನೆಲ್ಲ ತೋ ನೀನ್
ಸುಮ್ಮನೆ ಬಾ
ಬ್ಯಾಡಣ್ಣ,
ಸುಮ್ಮನೆ ಬಾ ಮಹೇಶ ನೀನು
ಹಂಗ್ಯಾಕೆ ಹಂಗ್ಯಾಕೆ ಏ
ಅಣ್ಣ ಬ್ಯಾಡಣ್ಣ,
ಎಂತ ತಪ್ಪು ನೀನು, ಎಂತೆಂಥವ್ರು ಏನೇನ
ಸುಂಬಾಬ ನೀನು
ನಮ್ಮಂತವ್ರಿಗೆ ಹೆಂಗ ಹಾಕ್ತಾರಣ್ಣ?
ಮಾಡ್ಕೊಂಬಿಟ್ರು ಎಲ್ಲ ಆಗ್ತಾರ.
ನೀ ಸುಮ್ಮನೆ ಕುಂದ್ರ ಮಾರ, ನಿನಗೆ ನಿನಗೆ ಹಾಕ್ಬೇಕೇನು ಮತ್ತೆ?
ಹಾ ಎಂತೆಂತ ಅಲ್ಲಪ್ಪ, ಎಂತೆಂಥವ್ರು ಏನೇನ ಆಗೋದ್ರು ಮತ್ತೆ ಯಾರಿಗೆ ಆಗ್ತಾರೆ ಹೇಳು.
ಇಂತ ಇಂಥ ಒಳ್ಳೆ ಮನುಷ್ಯರಿಗೆ ಹಾಕ್ಲಿಕ್ಕೆ ಯಾರಿಗೆ ಹಾಕ್ತಾರೆ? ಬಾ
ಬಾ ಇಲ್ಲ ಬಾ ಅಣ್ಣ, ನೀನು ನೀನ್ ಯಾರಿಗೆ ಕೆಟ್ಟರಾಗಿದ್ ಪಾಪ
ಏನೇ
ಬಾರಪ್ಪ,
ಶಿವನೇ ಕಾಪಾಡ್ಬೇಕು.
ಬಾ.
ನಿನಗೇನ ಕೆಟ್ಟದ್ ಮಾಡ್ಬೇಕಂತಿಲ್ಲ
ಮತ್ತೆ ನಡಿ ಮಹೇಶ, ಓಂ ಬಾ, ಇನ್ ಹಂಗೆ ಹೋಗಂಬ.
ಬ್ಯಾಡಣ್ಣ
ನಿನಗ್ ರೊಕ್ಕ ಕೊಡ್ಲಾರ್ದ ಯಾರ ರೋ ಮಾರ, ನಾವು ಗೌಡ್ಲ ಬಾ, ನಮಗ ಖರ್ಚು
ಮಾರ ನೀನು ಹತ್ರ ಅಂದ್ರೆ
ನೋಡಪ್ಪ,
ರೊಕ್ಕ ಅಂತ ಕೊಡ್ತೀವಿ.
ಅರೆ ಕೋಳಿ ಹೆಂಗ್ ಕೊಡಗಿಲ್ಲಪ್ಪ, ನೀನು ಕೊಡ್ಲಿಕ್ಕೆ
ಮತ್ತೆ ಏನ್ ರೊಕ್ಕಕ್ಕೆ ಕಣ್ಣು ಬಂದವ ಏನು? ಇವತ್ತೆಲ್ಲ ನಾಳೆ ಕೊಡ್ತೀವಿ, ಎಲ್ಲಿಗೆ ಹೋದ್ ಮತ್ತೆ?
ಏ ಎಲ್ಲಿ ಮುಡಿಸಲ್ ಸಾಯ್ತು.
ಅಲ್ಲಣ್ಣ ಗೆದಸ್ತಾರ ಅಂದಿರ
ತೋ ನೀನು ಇನ್ನ ದೊಡ್ಡ ಅನುಮಾನ ಅಲ್ವಾ ಮಾರ?
ಅದ್ರ ಚಿಂತೆ ಬಿಟ್ಬಿಡು, ಮತ್ತೆ ಇನ್ನು ಬೇರೆ ಹೇಳ ನೀನು.
ಅವ್ರು ಇಪ್ಪತ್ನಾಲ್ಕು ಗಂಟೆ ಡಾಬಾದಾಗ ಡರ್ ಅಂತ ಡೇಗ್ತದ ಅಂತವ್ರಿಗೆ ಓಟ್ ಹಾಕ್ಯಾರ. ನೀನು ಒಳ್ಳೆ ಮನುಷ್ಯ ಪಾಪ.
ಮತ್ತೆ
ಯಪ್ಪ, ನಮಗೆ ನಮ್ಮಪ್ಪ ಅಂಗಾಲಿಗೆ ನರಿಗೂರ್ಲ ಬರತಾನೆ ಇಲ್ಲ ಹೆಣ್ಮಕ್ಳು ಬಡ್ದ
ಅಣ್ಣ, ನನ್ಗ ಹಾಕಂಗಾರ
ತೋಯಿತ ದೊಡ್ಡ ಅನುಮಾನ ಇದ್ದಂಗ ಅದಪ್ಪ ಇತಗಾಳ.
ನೀ ಸರಿ, ಮತ್ತೆ ನಿನಗೆ ಹಾಕ್ಲಿಕ್ಕೆ ಯಾರು ಆಗ್ತಾರ ಮಾರಾಯ?
ಯಾರಿಗ ಏನ್ ಲಪಟ್ರಿಗೆ ಹೇಳಂಗಿವೆ ನಾವು?
ನೀನು ಬಟ್ ಮಾಡಿ ತೋರಿಸ್ರೆ ಕಚ್ಚಿ ನೀರು ಕಚ್ಚಿಗೆ ಹಾಕ್ತಾರ ಆಯ್ತಾ?
ಓ ನೀ ಸುಮ್ಮನೆ ಮನ್ಯಾಗ ಮಕ್ಕೋ ಮರಯ್ಯ, ಗೆದ್ದು
ನೀನ್ ಇರ್ಬೇಕು ಬಾ ಬಾ.
ಅಲ್ಲಣ್ಣ.
ಬರಲ್ಲ ಅಂದ್ರೆ ಅವತ್ತು ಮಾತಾಡ್ತ ನಾನು.
ಏ ಹೆಂಗ್ ಬರಂಗಿಲ್ಲ ಮಾರಾಯ,
ಏ
ಹೆಂಗ್ ಬರಲ್ಲ ಏನು
ಆತ ಗಾಳ
ಅಲ್ಲಣ್ಣ,
ಊಟಗಟ್ಟಿಗೆ
ಮನುಷ್ಯ ಇರಲ್ಲ ಎಣ್ಣ.
ಸುಮ್ನೆ ಅದೇನು ಗೋಡೆಗಳು ಗೋಡೆಗಳು ತಣ್ಣ ಸೀಸಂಗಾಗಿತ್ತಣ್ಣ ಏನ.
ನಿನ್ನ ಕೆಡ್ಸ್ಬೇಕಂತ ನಮಗಿಲ್ಲಪ್ಪ, ನಿನ್ನ ಕೆಡ್ಸ್ಬೇಕಂತ ನಮಗದು.
ಏನಿಲ್ಲ ಅಣ್ಣ, ಇಲ್ಲ ಬಾ ಸುಮ್ಮನೆ ಬಾ.
ನೀನ್ ಆ ಮಾಡಿದ್ರೆ ನಮಗೇನ್ ಬರ್ತದೆ ಹೇಳು?
ಮತ್ತೆ ಅವನ್ ಯಾವನ ದೊಡ್ಡ ತೀರ್ಸು ಮಾರ್ಕ ನಿನ್ನ ಎದುರಿಗೆ ನಿಂತ್ರನ ಅವಳಿಗೆ ನಾನು ಹೇಳ್ತೇನೆ ಅವಾಗ.
ಎಂತ ಮನುಷ್ಯ ನೀನು? ಏ ನಿಂದ್ರದಿಲ್ಲ ಈಗ ಈತ ನಿಂತನ ಸುದ್ದಿ ಕೇಳ್ರಿ ಎಲ್ಲರಿಗೆ ಚಳ್ಜರನೆ ಬರ್ತಾವ ಆಯ್ತಾ?
ಮತ್ತೆ ನೀನು ಸುಮ್ಮನೆ ಮಹೇಶ ನಿಂತಾನಂದ್ರೆ ಎಲ್ಲ ನಾಮಿನೇಷನ್ ವಾಪಸ್.
ಮತ್ತೆ ಎಲ್ಲ ಚಳ್ಜರನೆ ಬರ್ತಾವ.
ಹಾ ಬಾ ಒಂಬ ಗೌಡ ನಮಸ್ಕಾರ ಬಾ.
ಗೌಡ್ರ ನಮಸ್ಕಾರ ನಮಸ್ಕಾರ.
ನಮಸ್ಕಾರಪ್ಪ. ಅಬಾ ಏನಪ್ಪ ಎಲ್ಲಾರು ಕೂಡಿ ಬಾ ಕಕ್ಕಾಡ ಕಾಶಣ್ಣವರು
ಏನಿಲ್ಲ ಗೌಡ್ರ, ಸುಮ್ನೆ ಸುಮ್ನೆ ಬಂದೆ
ಬಾ.
ಗೌಡ
ಗೌಡ್ರ.
ನಮಸ್ಕಾರ.
ಅದು ಮಹೇಶನ್ ಕರ್ಕೊಂಬಂದ್ ನಾವು ಹೇಳಿದ್ನಲ್ಲ, ಹಾ ಹಾ ನಿನ್ನೆ ಅಂದ್ನಲ್ಲ, ಅದ್ ಏನಾದ ಸಹಿ ಮಾಡ್ಸ್ಕೊಂಡು ಕೊಟ್ಟು ಬಿಡು.
ನೀನ್ ಅಂದಿದ್ದು ಹಾ
ಅದ್ ಎಲೆಕ್ಷನ್ ಆದ ಮೇಲೆ ಚುಪ್ತ ಮುಗಿಸ್ಬಿಡು.
ಹಂಗಲ್ಲಿ ಎಲೆಕ್ಷನ್ ಆದ ಮಕ್ಕ ಮುಂದ ತಿಪ್ಪಲಾತವ. ಅವನು ಇರೋದು ಸ್ವಲ್ಪ ಎರಡು ಮೂರ್ ಎಕರೆ ಅದ, ಹೆಂಗಪ್ಪ?
ಅಲ್ಲ ಅಲ್ಲಪ್ ಗೌಡ ಹತ್ತಿ ಕಂಡಂಗ್ ಬೆಳ್ದ ನಾ ಮೆಣಸಿನ್ಕಾಯಿ ಹಂಗಾಗಿ ತೋ ನಾ ಜುಮೇದಾರಪ್ಪ.
ಅಲ್ಲ ಬೆಳೆದನ
ಆ ಎಲ್ಲಿಗೆ ಹೋತದ ಮಾರಾಯ?
ಏ ಮತ್ತೆ ನಿನಗೆ ಅಪ್ಪ ಸಾಕ್ಷಿ ನಾವ್ ಆಯ್ತು
ಅಲ್ಲ
ಮನುಷ್ಯನ ಮನುಷ್ಯನ ನಂಬಲ್ಲ ಅಂದ್ರೆ ಹೆಂಗಪ್ಪ ನೀವು?
ಆಯ್ತಾ? ಸಾಕ್ಷಿ ನಾವ್ ಆಯ್ತು ಅಂತ ಮನುಷ್ಯ ನಮ್ಮ ಊರಾಗ ಎಷ್ಟು ಹೆಸರು ಅದು ಗೊತ್ತದ?
ಮತ್ತೆ
ಆಲೋಚನೆ ಮಾಡ್ರಿ ಪಾಪ.
ಕಡ್ತನ್ ಗೌಡ.
ಅವನು ಎಲೆಕ್ಷನ್ ದುಡ್ಕಂತೀವಿ ಮೊನ್ನೆ ಎದಕ್ಕೆ ಎಲೆಕ್ಷನ್ ಹಚ್ಚಿದ್ರೆ ಮಹೇಶ
ತೋ
ಹ್ಮ್ ಇಲ್ಲ, ಹೆಸರು ಬೇಸದ ಗೌಡ ನಂದು.
ತಿಳಿತದಿಲ್ಲ ನಿನಗನ? ಅಲ್ಲ ಹೆಸರಾದ ಹೆಸರಾದ ಅಂದ್ರೆ ಮಂದಿ ಓಟ್ ಹಾಕ್ಬೇಕಲ್ಲ.
ಏ ಗೌಡ ಹೆಂಗ ಹಾಕದಲ್ಲ ಹೋಗ್ ಮಾರಾಯ.
ಗೌಡ ನೀ ನೀ
ಮಹೇಶನ ಕೊಂಡಾಡ್ತದ ಊರ್ ಮಂದಿ.
ನೀನು ಮತ್ತೆ ನಿನಗೆ ಹೆಂಗಪ್ಪ
ಮಹೇಶ ನಿಂತ್ರ ಆಗ್ತು ಅನ್ನಕತ್ರಿ ಹೆಣ್ಮಕ್ಳೆಲ್ಲರು.
ನಿನಗ ಭರವಸೆ ಆದ
ಎಂತಾರಪ್ಪ ನೀವು?
ಆದ ಎರಡು ಎಕರೆ ಬ ಬರ್ಕೊಡ್ತ ನಾನು.
ಆದ
ಮತ್ತೆ
ಎರಡು ಎಕರೆ ಬರ್ಕೊಡ್ಬೇಕು.
ಹಾ
ಆಯ್ತು, ಮತ್ತೆ ಹೇಳಿದ್ನಲ್ಲ ನಿನ್ನೆ ಹದಿನೈದು ಲಕ್ಷ
ಎಷ್ಟಪ್ಪ?
ಇಲ್ಲ, ಹತ್ತು ಲಕ್ಷ ತಗೊಂಬಣ ಸಾಕಿದ್ದಾದ್ರ ಮಾಡ.
ಅದು ಆಳದಲ್ಲ
ಹಾ ಬ ಬ ಸೈನ್ ಮಾಡ್ತ.
ಬರ್ಕೊಡ್ಬೇಕು.
ಆಯ್ತು.
ಆ ಮನ್ಯಾಗ ಎಲ್ಲರಿಗೂ ಹೇಳು ಮತ್ತೆ.
ಹಾ ಇಲ್ಲ
ಓ ಎಲ್ಲ ಹೇಳ್ತೀನಿ ಬೆಟ್ಟಿಯಾಗಿ ಎಲ್ಲ ಮಟ್ಟ ಮಾಡಿ
ಎಲ್ಲ ಬೆಟ್ಟಾಗಿ ಬಂದಿವಪ್ಪ.
ಎಲ್ಲ ಹೇಳಿ
ಕರ್ಕೊಂಬಂದಿ ಹೋಗ್ ಮಾರಾಯ.
ಹಾ
ಎಷ್ಟ ಅನುಮಾನ ಬ ರೊಕ್ಕ ಇರ್ದ್ರ
ಬಲ ಬರೋ ಬರ ಬರ ಬೆಂಕಿ ಚಿಕ್ಕ
ಕಟ್ಟಿ ಅಲ್ಲ.
ರಕ್ಕಾವಲ್ಲ ಓ ರಕ್ಕಾವ.
ಅವ ಏನ್ ಮನುಷ್ಯನ ಮೇಲೆ ಏನೇನು ಓಡೇತವ?
ಮತ್ತೆ ರಕ್ಕವ ಮತ್ತೆ ನಾ ಮನುಷ್ಯ ಅಲ್ಲ
ಏನ್ ಹೊಲ ಇಲ್ದವನ ಮನೆ ಇಲ್ದವನ?
ಹಂಗಾರೆ ಇಲ್ಲ
ಎಲೆಕ್ಷನ್ ನಿಂದ ಹತ್ತು ಎಕರೆ ಹೊಲ ತಗತಾನ ಐದು ವರ್ಷದಾಗ.
ಇಲ್ಲ ಹೋಗ್ರಿ, ಇಲ್ಲ ಹೋಗ್ರಿ.
ಹಂಗ ಮಾಡ್ಬೇಡ ಗೌಡ ಯಪ್ಪ, ಹಂಗ ಮಾಡಿದ್ರೆ ಹೆಂಗಪ್ಪ ನೀನು?
ಗೌಡ್ರ, ಹಂಗ ಮಾಡ್ಬೇಡ.
ಅಲ್ಲ, ನಿನಗೇನ ಹೊಲ ಬರ್ಸಂಡ್ ಹೊಲ ಬರ್ಸಂಡ್ ಕೊಡ
ಏನ್ ನನಗೆ ಎದುರಸ್ರಲ್ಲ.
ಹೊಲ ಬರ್ತೀಯ ಬಾ ಯಪ್ಪ, ಹೊಲ
ಮಾರಾಯ.
ಅಲ್ಲ ಹೊಲ ಬರ್ಸ್ಕೊಂಡ್ರಿ ಏನ್ ಹಿಂದಗಡೆ ನೀವು ಕೈ ಎತ್ತಿದ್ರೆ?
ಬರ್ಸಿ. ಏ ಹೆಂಗ ತಪ್ಪು ಗೌಡ, ಸಹಿ ಸಾಕು ಸಹಿ ಮಾಡಿರ್ತೀವಿ ನಾವ್ ಹಿಡ್ಕೊಂಡ್ ಬರ್ತೀವಿ ಆಯ್ತಾ?
ಅರೆ ನಾವು ಸಾಕ್ಷಿ ಸಹಿ ಮಾಡಿರ್ತೀವಿ ಹೆಂಗ ಮತ್ತೆ?
ಮಹೇಶ, ಇವ್ರ ಗ್ಯಾರಂಟಿ ಏನಿಲ್ಲ ನಿನಗ.
ಹಾರಪ್ಪ, ಗ್ಯಾರಂಟಿ ಇಲ್ಲ, ಗ್ಯಾರಂಟಿ ಅದು
ನೀನು ಕತ್ತೆ ವ್ಯಾಪಾರ ಮಾಡ್ಬೇಡ ನೋಡಲಿ. ಏನು ಮಟ್ಟಸಲ ಮಾಡ್ಕ
ಏನ್ ನೀನು ಅನುಮಾನ ಇಟ್ಕೋಬೇಡ ಗೌಡ, ತಗಂಬ ತಗಂಬ ಹೋಗಿ ತಗಂಬ.
ತಾಮ. ಅಯ್ಯೋ ಆಯ್ತು.
ಅದು ಅಳದಲ್ಲ ನೋಡು.
ಹಾ ಬೆಂಕಿ ಹಚ್ಚಿಗೆ ದೇವ್ರಂಗೇನಪ್ಪ ಇಂಥವ್ರಿಗೆ ರೊಕ್ಕ ಕೊಡ್ತಾನ. ಇವು ಮಡ್ಚಿ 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 ಇಡೋದಕ್ಕ ಘನ ಅನುಮಾನ ಇವು ಕಾಳ ಊಟ ಕೆತ್ತ.
ಏ ಬಡ್ಡಿ
ಬಾ ಗೌಡ ಬಾ.
ಬಾ ಗೌಡ, ಇದು ಮಾತಾಡ್ಕ ದೇವ್ರಿದ್ದಂಗ ಸುಮ್ಮನೆ ಕದರ್ಸ್ತಾರ ಅಷ್ಟೇ.
ನಮ್ಮಪ್ಪ ಇಲ್ಲ ದೇವರಪ್ಪ, ಯಾರಿಗೆ ಬರೀ ಕೈಲಿ ಕಳಿಸಿಲ್ಲ ಪಾಪ ಹೊರಗಡೆ ಇಲ್ಲ ಆತ
ಒಳ್ಳೆ ಮನುಷ್ಯ.
ಪಾಪ
ಎಲ್ಲರಿಗೂ ಯಾರಿಗೆ ಪಾಪ ಸುಳ್ಳನು.
ನಾ ಮುಂದೆ ನೋಡಿ ಹೋದಾಗ ಹಿಂದೆ ಏನು ನೆರಳು ಬಿತ್ತಲ್ಲ,
ಏ ಏನಪ್ಪ ಗೌಡ, ಏನ್ ನಾವ್
ಇಲ್ಲ ಇಲ್ಲ ಗೌಡ,
ಈಗ
ಮಾತಾಡ್ಕೊಂಡಿವಪ್ಪ, ನಮ್ಮಪ್ಪ ದೇವರಪ್ಪ.
ಹಿಂದೆ ಏನು ನೆರಳು ಬಿದ್ದಂಗ ಆಯ್ತು.
ಯಪ್ಪ ಯಾವ್ದಾಗಲಿ ಲಗ್ನ ಆಯ್
ಓ ಭಾಷೆರಪ್ಪಪ್ಪ ಮನಸ್ಸು ಮೃದು ಅಂತಂದೀವಿ ನಾವು.
ಏನ್ ಮುಳುಗುವಪ್ಪ,
ಇಲ್ಲ ಕರೆ ಹೋದ ಆತ ಅನ್ನೋದನ್ನ ಕರೆ ಹೋದ ಮತ್ತೆ ಪಾಪ
ಹ್ಮ್
ನಾವು
ರೊಕ್ಕದಂತ ಮಾತಲ್ಲಪ್ಪ.
ಬರೀ ರೊಟ್ಟಿ ತಿಂದು ಗಳಿಸೀವಿ.
ಹೌದೌದು.
ಆಯ್ತು ಆಯ್ತಪ್ಪ.
ಇಲ್ಲಿ ಮಾಡ್ಲಪ್ಪ.
ಹಾ ಇಲ್ಲಿ ಮಾಡು.
ಎರಡ್ ಎಕರೆ ಬರ್ದು.
ಹಾ ರೈಟ್.
ಎರಡ್ ಎಕರೆ ಆರು ಗುಂಟಿದ್ ನೋಡಿದು.
ಹಾ,
ಆಯ್ತು ಆಯ್ತು ಸರಿ ಸರಿ.
ನೀವು ಮಾಡ್ರಿ, ಇಲ್ಲಿಗ ಸಾಕ್ಷಿದಾರರು ಮಾಡ್ರಿ.
ಹ್ಮ್ ಮಾಡಪ್ಪ ಮಾಡ. ಹ್ಮ್ ಮಾಡ.
ಹ್ಮ್ ಶಿವಪುತ್ರ ನೀನೊಂದು ಮಾಡು.
ಹ್ಮ್, ಅವನ್ ಕೊಡು
ಹ್ಮ್
ಬಸವ. ಅವು ಆಗ ಅಲ್ಲಿ ಚೀಲದಾಗ ಇಟ್ಟಿದ್ ನೋಡಪ್ಪ, ಒಂದ್ ಹತ್ತು ಲಕ್ಷ ಮಟ್ಟ
ಚೀಲದಾಗ ಗೋಡ್ ಮನೆ.
ಹಾ
ಅಂದ್ರೆ ಅಲ್ಲಿ ಅವು ಕೆಲಸ ಅವ, ಅಲ್ಲಿ ಸ್ವಲ್ಪ ಇಲ್ಲಿ ಕುಂದ್ರಿ, ಎದೆ ಮ್ಯಾಗ ನಿಂದ್ರಬೇಡ. ಇಲ್ಲ ಇಲ್ಲ, ನಾವು ರೊಕ್ಕ ಮಾಡ ಈ ಊಟಕ್ಕೆ ಒಂದಾಗ್ಯದ, ನಿಮ್ಗೆ ಒಂದಾಗ್ಯದ. ಈಗ ಇವು ಹತ್ತು ಲಕ್ಷ ಅವ ನೋಡಪ್ಪ.
ಸರಿ
ಅಲ್ಲ, ಇವು ಎರಡೆರಡು ನೂರು ರೂಪಾಯಿ ಬೇರೆ ಅವ, ಐದೈದು ನೂರು ಬೇರೆ ಅವ.
ಆಯ್ತಪ್ಪ.
ಇಲ್ಲ ಇಲ್ಲ ನೀನು ತಗಪ್ಪ.
ಅಲ್ಲ ತಗಪ್ಪ ಮಹೇಶ್, ಇಲ್ಲಿ ಮಹೇಶನ್ ಇಲ್ಲ ಮಹೇಶನ್ ಕೈ
ಆತ ಆತ ಎಣಸಕ್ ಬರಂಗಿಲ್ಲ, ಎಣಸಕ್
ಎಣ್ಸ್ಕೇರಿ
ಏ ಆತನ ಕೈಗೆ ಅಲ್ಲಿ ಹೋದ್ರೆ
ಬರಂಗಿಲ್ಲ ನನಗೆ.
ನೀನೇ ಇಟ್ಕಣ,
ಅಲ್ಲಿ ಹೋದ್ಮ್ಯಾಗ ಇಸ್ಕೊಂಡ್
ಆಯ್ತಾಯ್ತು.
ನೀನೇ ಇಟ್ಕಣ.
ಇಲ್ಲ ಇಲ್ಲ ನಿನ್ನಲ್ಲಿ ಯಪ್ಪ ಯಾರು ಅಲ್ಲಿ ಮನೆಗೆ ಹೋದ್ಮ್ಯಾಗ ಎಲ್ಲ ಮಾಡ.
ಇಲ್ಲ ಆತ ಎಣಸಕ್ ಮಣಸಕ್ ಬರಂಗಿಲ್ಲ ಅಂತ.
ನೋಡಪ್ಪ.
ಅಣ್ಣನಿಗೆ ಮಹೇಶ್ ಅಣ್ಣನಿಗೆ ಹುಲಿ ಗೆಚ್ಚನ ಚಾಲಕ್ ಮಹೇಶ್ ಅಣ್ಣನಿಗೆ ನಮ್ಮ ಹುಲಿ ಗೆಚ್ಚನ ನಮ್ಮ ಹುಲಿ ಗೆಚ್ಚನ ನಮ್ಮದು ಹುಲಿ ಗೆಚ್ಚನ. ಅವ ಮಹೇಶ್ ಏನ ಮಾಡ್ಕೊಳ್ಳೋಣ ಇಲ್ಲ, ಏನು ಗೆದ್ದಾಗಲಿಂದ ಬಿಳಿಯಂಗೆ ಹಾಕೊಂಡು ಬೆಂಗಳೂರಿಗೆ ಹೋದೆ, ಧಾರವಾಡಕ್ಕೆ ಹೋದೆ, ಹೈದ್ರಾಬಾದ್ಗೆ ಹೋದೆ ಅಂತ ತಿರುಗ್ತದ. ಏನಾರು ಮಾಡ್ಕೊಳ್ಳೋಣ ಇಲ್ಲ.
ಏನ್ ಮಾಡ್ಕೊಂಡಿಲ್ಲ ಅಂತ ಎಲ್ಲ ದಿವಾಳಿ ಆಗ್ತದ ಅಂತ ಮೊನ್ನೆ ರಂಗಪೇಟೆ ಆಗಿದ್ದ.
ಇವನು
ಎಲ್ಲೇನಪ್ಪ ಅಂತ ಕೇಳಿದ್ರೆ ಏನಿಲ್ಲ ಪೋ, ಎಲ್ಲ ಸರಿಯಾಗ್ಯದ ಅಂತಂದು.
ಆ ಗೌಡ ಹೊಲನ ಕಸ್ಕೊಂಡಂತ ಮ ತೋಯಿ ನೀ ನಾಡ ಏನು ಪರಿಚಿತ ಬಾ ಮಾರಾಯ, ಯಾಕಡೆ ಸುಲಭ ಅವನು ಜಳ ಜ ಆಯ್ತು ಇಲ್ಲಿ ಕುಂತಾನಲ್ಲ ಮಹೇಶ,
ಎಲ್ಲ ಕಸ್ಕೊಂಡು ಕಷ್ಟ ಮಾಡ್ಸಕ್ ರೊಕ್ಕಿಲ್ಲ ಅಂತ ಹಂಗೆ ಕೂತ್ಕೊಂಡದಂತ ಸುದ್ದಿ ಕೇಳಿದೆ ನಾನು. ಯಾಕೆ ನಾನು
ಹಾ,
ಯಾಕೆ ಬೆಂಗ್ ಕುಂತೇನ ಹಾಕೊಡಿ.
ಕುಂದಿರ್ಸಿದ್ರಿ ಅಲ್ಲಪ್ಪ, ಏನದ ಗೆದಿಸಿದ್ರಿ ಗೆದಿಸಿದ್ರಿ ಗೆದಿಸಿದ್ರಿ, ಎಗರಾಡಿದ್ರಿ, ತಿಂದ್ರಿ, ಮಾಡಿದ್ರಿ, ಅದ್ರಾಗ ಏನದ ತೊಂಬಲ್ ತಿನ್ನಾಕ?
ಏ ಏನ ಅವ ಮಂದಿ ಆತಾರ ಮಾರ್ರೆ, ಅಷ್ಟು ತಿಂತಾರೆ ಇಷ್ಟು ತಿಂತಾರೆ ಅಂತ.
ಏ ತಿಂದಾರಂದ್ರ ನೀನ್ ಏನ್ ತಿಂದಿಲ್ಲ ಅದ್ರಾಗ?
ನಾನೇನ್ ತಿಂದಿನಿ ಈಗ? ಇಂಥ ಮೂರು ಟವಲ್ ಇಟ್ಕೊಂಡು ಐದು ಅರ್ಥ ಟವಲ್ ನೆನ್ಕತ್ತ
ಸವಾಲ ತಿನ್ಕೊಂಡ್ ಸರಿಯಾಗಿ ಏನು ತಿಂದಿಲ್ಲ.
ಕಲಸ.
ಕಲಸಾಗ್ಯದ.
ಹಂಗ ಹಾಳು ಮಾಡಿದ್ರಲ್ಲೋ, ಹತ್ತಿ ಬಿತ್ತಿರಿ ಬಂಗಾರದಂಗಿದ್ದೆ.
ಮತ್ತ
ನಿಮ್ಮ ದೀಪಾರ, ನಿಮ್ಮ ಸ್ವಂತಾರ, ನಿಮ್ ಗುಟ್ಟೆ ಮೇಲೆ ನಿಮ್ಮಂತವ್ರು ಇರತ್ತಣ್ಣ, ನಮ್ಮಂತವ್ರು ಹೆಂಗ್ ಉದ್ದಾರ ಆತು?
ಅವ್ ಗೆಲ್ಲಿಸಿದಪ್ಪ, ಮತ್ತೆ ಇನ್ನೇನ್ ಮಾಡಮೇಳು?
ನೈಟಿಗೆ ಇದ್ರ ಕೊಟ್ಟೋಗ್ ಶರಣ.
ಏ ಇದು ಚಲ ಬಿಡೋದು.
ಹೌದಲ್ಲಪ್ಪ, ಇದೇನು ಹಂಗೆ ಇದು.
ಸೋತಾಳಿಗೆ ಬಾತಾಳ ಮೂಲ ಆಗಿದ್ಲ ಯಪ್ಪ. ನಾವ್ ಇನ್ನೊಬ್ಬ ನೋಡ್ಕೋಬೇಕು, ನಮ್ ತಿಪ್ಪಲ್ ನಮಗ ನೂರ.
ಹೌದು, ಇಲ್ಲ ನಮಗೆಲ್ಲ
ಏ ಬಾರೋ, ಅದ್ರ ಕೂಡ
ಏನ ಏನ
ನಮಗೆ
ಏನದು ಏನೇನು?
ಶಾಮಣ್ಣ, ಏನ
ಏ ಇಲ್ಲ,
ಏ ಸುಮ್ಮನೆ ನಡಿ
ನೈ
ನಮಗೆ ಬೇಡ.
ನಡಿ, ನಮಗೆ ಗೊತ್ತು ಕಿರಿಕಿರಿ.
ನೈ ನೈಂಟನ ಏನ?
ಇದು ಮಗನ ಉಲ್ಟ ನೈಟಿ ಕಡೆ.
ಈ ಕಿರುಚಿತ್ರದ ಉದ್ದೇಶ
ಚುನಾವಣೆ ಒಂದು ದಿನದ ಪ್ರಕ್ರಿಯೆ, ಆದರೆ ಅದರ ಪರಿಣಾಮ ಒಂದು ಜೀವನದ ಕಥೆ.
ಒಬ್ಬ ಸಾಮಾನ್ಯ ಮನುಷ್ಯನ ಬದುಕು ರಾಜಕೀಯದ ಆಟವಾಗಬಾರದು.
ಇದು ಕೇವಲ ಕಥೆಯಲ್ಲ.
ಒಂದು ಎಚ್ಚರಿಕೆ.